ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನಿಮ್ಮ ರಾಶಿಯಿಂದ ಅಲ್ಲಿ 10ರ ಚಲನೆ, ಅಂದರೆ ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಬರುವಂಥದ್ದು. ಅಲ್ಲಿ ಸ್ವಲ್ಪ ಮಿಶ್ರ ಫಲ ಬರುತ್ತೆ ನಿಮಗೆ. ಅಂದರೆ ಗುರುವಿನಿಂದ ನಿಮಗೆ ಏನು ಉತ್ತಮ ಫಲ ಅಲ್ಲದೆ ಇದ್ದರೂ ತುಂಬ ಕೆಟ್ಟದೇನಾಗೋದಿಲ್ಲ. ಕೆಲವೊಂದು ರಾಶಿಗೆ ಸ್ವಲ್ಪ ಕೆಟ್ಟದಂತ ಆಗಲೇ ಹೇಳಿದ್ದೇನೆ. ಕೆಲವೊಂದು ರಾಶಿಗೆ ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ ಅಥವಾ ಬಾಂಧವ ಸಮಸ್ಯೆ ಬರುತ್ತೆ ಅಂತ. ನಿಮಗೆ ಅಂಥದ್ದೇನು ತುಂಬ ಕಷ್ಟಕರವಾದ ಏನು ತೊಂದರೆಗಳು ಬರೋದಿಲ್ಲ. ಆದರೆ ಕೆಲವೊಂದು ವಿಚಾರದ ಸ್ವಲ್ಪ ಏರುಪೇರು ಆಗ್ಬೋದು. ಅಂದರೆ ಕೆಲವೊಂದು ಸ್ಮೂತ್ ಆ್ಯಂಡ್ ಫೈನ್ ಅಂತ ಹೇಳ್ತಾರೆ, ಅಂಥ ಸ್ಮೂತ್ ಆ್ಯಂಡ್ ಫೈನ್ ಆಗಿ ನಡೆಯೋದಿಲ್ಲ. ಕೆಲವೊಮ್ಮೆ ವಿಚಾರವಾಗಿ ನಿಮಗೆ ವೈಯಕ್ತಿಕ ವಿಚಾರವಾಗಿ ಸ್ವಲ್ಪ ಅವಮಾನಕರ ಘಟನೆಗಳು, ಬಾಂಧವ್ಯದಲ್ಲಿ ಕೊರತೆ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಹಿರಿಯ ಜೊತೆಗೆ ಪತಿ ಪತ್ನಿಯರ ಬಾಂಧವ್ಯ ಅಥವಾ ಅತ್ತೆ ಮಾವ ಮುಂತಾದ ಜೊತೆ ಬಾಂಧವ್ಯ ಎಲ್ಲ ಸ್ವಲ್ಪ ಹದಗೆಡ್ಬೋದು. ಮನೆಯಲ್ಲಿ ಖರ್ಚುಗಳು ಸ್ವಲ್ಪ ವಿಪರೀತ ಆಗುತ್ತೆ. ಅಂದರೆ ನೀವು ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡೋದು ಕಷ್ಟ ಆಗ್ಬೋದು, ಅಥವಾ ಬರುವಂಥ ಆದಾಯ ಸ್ವಲ್ಪ ನಿಧಾನ ಆಗ್ಬೋದು, ಅಥವಾ ನಿಮಗೆ ಆದಾಯ ಈಗ ಬರುತ್ತೆ ಅನ್ನೋದು ಆದಾಯ ಒಂದಷ್ಟು ವಿಳಂಬವಾಗಿ ಬರ್ಬೋದು, ಇವೆಲ್ಲ ಆಗುತ್ತೆ. ಹಾಗಾಗಿ ಕೆಲವೊಂದು ವಿಚಾರವಾಗಿ ಆರ್ಥಿಕವಾಗಿ ಸ್ವಲ್ಪ ವಿಳಂಬಗತಿ ಆಗುವಂಥದ್ದು, ಜೊತೆಗೆ ಮನೆಯಲ್ಲಿ ಸ್ವಲ್ಪ ಅಶಾಂತಿಯ ವಾತಾವರಣಗಳು ಬರುತ್ತದೆ, ಮಾತಿನ ಚಕಮಕಿ ಕಲಹಗಳು ಬರುತ್ತದೆ, ವ್ರತವಾಗಿ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಇವೆಲ್ಲ ಆಗುತ್ತೆ. ಇನ್ನು ವಿಶೇಷವಾಗಿ ಈ ಕಾಲದಲ್ಲಿ ನಿಮ್ಮ ಒಂದು ಮಕ್ಕಳ ಮೇಲೆ ಯಾರ್ಯಾರು ಕನ್ಯಾ ರಾಶಿಯವರು ಇದ್ದರೆ, ತಂದೆ ಇದ್ದರೆ ಮಕ್ಕಳ ಮೇಲೆ, ಮಕ್ಕಳಿದ್ದರೆ ತಂದೆಯ ಮೇಲೆ ಅಲ್ಲಿ ಸ್ವಲ್ಪ ಪರಸ್ಪರವಾದ ಒಂದು ದ್ವೇಷ ಮಾಡುವಂಥ ಘಟನೆ, ಪರಸ್ಪರ ವಿರುದ್ಧ ಮಾಡುವಂಥ ಘಟನೆಗಳು ಬರ್ತವೆ. ಅದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಿಕೊಳ್ಬೇಕು. ಜೊತೆಗೆ ಕೆಲವೊಮ್ಮೆ ನಿಮಗೆ ಇದ್ದಕ್ಕಿದ್ದಂತೆ ಮನಸ್ಸಲ್ಲಿ ನಕಾರಾತ್ಮಕ ಭಾವನೆ, ಜೊತೆಗೆ ನನಗೆ ಏನೋ ತೊಂದರೆ ಆಗುತ್ತೆ ಅನ್ನೋ ಭಯ, ಪ್ರಾಣ ಭಯ ಇತ್ಯಾದಿಗೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ನಿಮ್ಮ ಮನೋಭಾವನೆ ಮತ್ತು ಇಲ್ಲಿ ನಿಮ್ಮ ಒಂದು ವೈಯಕ್ತಿಕ ನಡವಳಿಕೆ ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು ಅಷ್ಟೇ ಹೊರತು ಯಾವುದೇ ರೀತಿಯ ಅತಿರೇಕದ ವರ್ತನೆಗಳಿಗೆ ಹೋಗುವಂಥದ್ದು ಒಳ್ಳೆಯದಲ್ಲ. ಜೊತೆಗೆ ಹಣದ ಖರ್ಚನ್ನು ಮಾಡುವಾಗ, ಹಣದ ಪಾವತಿ ಪೇಮೆಂಟ್ ಮಾಡುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗಾಗಿ ಹೆಚ್ಚಿನ ಏನು ಕಂಟಕ ನಷ್ಟ ಕಷ್ಟಗಳು ಇಲ್ಲ. ಆದರೆ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರಿನ ಘಟನೆಗಳು ನಿಮಗೆ ಕರ್ಮಸ್ಥಾನದಲ್ಲಿರುವಂಥ ಗುರುವಿಂದ ಆಗ್ಬೋದಾಗಿದೆ. ಹಾಗಾಗಿ ಇಂತಹ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಇನ್ನು ಗುರುವಿಗೆ ಆ ಒಂದು ಕ್ಷಿಪ್ರಗತಿ ಅಂದರೆ ಅತಿಚಾರ ಮತ್ತು ವಕ್ರಗತಿ ಬಂದಾಗ ಅವೆಲ್ಲವೂ ಸ್ವಲ್ಪ ನಿಮಗೆ ಫೇವರಬಲ್ ಆಗುತ್ತೆ, ಆವಾಗ ಸ್ವಲ್ಪ ಒಳ್ಳೆಯದಾಗುತ್ತೆ. ಅದರ ಒಂದು ಪ್ರತ್ಯೇಕ ವಿಡಿಯೋನ ಆ ಕಾಲದಲ್ಲಿ ನೀವು ವೀಕ್ಷಣೆ ಮಾಡಿಕೊಳ್ಳಿ. ಹಾಗಾಗಿ ಕನ್ಯಾ ರಾಶಿಯವರು ಹೆಚ್ಚಿನ ಆತಂಕ ಭಯ ಪಡುವಂಥದ್ದೇನಿಲ್ಲ. ಗುರುವಿನಿಂದಾಗಿ ಸಣ್ಣ ಪುಟ್ಟ ಏರುಪೇರುಗಳು, ಸಣ್ಣ ಪುಟ್ಟ ಅಹಿತಕರವಾದ ವಿಚಾರಗಳು ಆಗ್ಬೋದು ಹೊರತು ನೀವು ಗುರುವಿನಿಂದ ಕೆಲವೊಮ್ಮೆ ಒಳ್ಳೆಯ ಪರಿಣಾಮ ಸಹ ನಿರೀಕ್ಷೆ ಮಾಡ್ಬೋದಾಗಿದೆ. ಆಸಕ್ತಿ ಉಳ್ಳಂಥವರು ಕೊನೆಗೆ ಹೇಳ್ತಕ್ಕಂಥ ಗುರುವಿಗೆ ಸಂಬಂಧಪಟ್ಟ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಪರಿಹಾರಾದಿಗಳನ್ನು ಅನುಸರಿಸಬಹುದು ಈ ಕನ್ಯಾ ರಾಶಿಯವರು. ಪ್ರಮುಖವಾಗಿ ಗುರುವಿನ ಗೋಚಾರದಲ್ಲಿ ಗುರುವಿನ ಬಲದ ಕೊರತೆ ಇದ್ದಾಗ ನಾವು ಈ ವಿಷ್ಣು ಮತ್ತು ಶಿವನ ಒಂದು ಆರಾಧನೆ ಮಾಡುವಂಥದ್ದು, ಶಿವ ಮತ್ತು ಹರಿ ಒಂದು ಆರಾಧನೆ ಮಾಡುವಂಥದ್ದು, ಹರಿಹರರ ಒಂದು ಭಕ್ತಿ ಮಾಡುವಂಥದ್ದು ಬಹಳ ಒಂದು ಸರ್ವಶ್ರೇಷ್ಠವಾದಂಥ. ಯಾಕಂದರೆ ಶಿವನು ಲೋಕಗುರು ಎನಿಸಿದ್ದಾನೆ, ಅದು ದಕ್ಷಿಣಾಮೂರ್ತಿ ಸ್ವರೂಪನು. ಗುರವೇ ಸರ್ವ ಲೋಕಾಣಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ ಅಂತ ಹೇಳ್ತಾರೆ. ಹಾಗಾಗಿ ಆತನು ಲೋಕಗುರು, ಲೋಕಶಂಕರನಾಗಿದ್ದಾನೆ. ಹಾಗಾಗಿ ಆ ಒಂದು ಲೋಕಗುರುವಾದ ಶಿವನ ಭಕ್ತಿ ಮಾಡುವಂಥ ಶಿವನ ಸ್ತೋತ್ರ, ಶಿವನ ನಾಮಸ್ಮರಣೆ, ಶಿವನ ಲಿಂಗಾಷ್ಟಕ, ಬಿಲ್ವಾಷ್ಟಕ, ರುದ್ರಾಷ್ಟಕ ಅಥವಾ ವಿಶ್ವನಾಥ ಅಷ್ಟಕ ಅಂತ ಭಾಳಷ್ಟು ಈಗ ನೀವು ಸರ್ಚ್ ಮಾಡಿದರೆ ಯೂಟ್ಯೂಬಲ್ಲ ಗೂಗಲೆಲ್ಲ ಸಿಗತ್ತೆ. ಹಾಗಾಗಿ ಒಳ್ಳೆಯದನ್ನು ಸರ್ಚ್ ಮಾಡಿ ಅಂತ ಒಳ್ಳೆಯ ಯಾವುದಾದ್ರು ಶಿವನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡಿ. ಅಥವಾ ಈ ತ್ರ್ಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕ ಬಂಧನ ಮೃತ್ಯೋರ್ಮುಕ್ಷೇ ಮಾಮೃತಾತ್ ಎಂಬ ಮಹಾಮೃತ್ಯುಂಜಯ ಮಂತ್ರದ ಪಠಣೆಯಾಗಲಿ. ನಮಃ ಶಿವಾಯ ಸಾಂಬಾಯ ಹರಯ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ ಮುಂತಾದ ಹಲವಾರು ಶಿವನಿಗೆ ಸಂಬಂಧಿತವಾದ ಸರಳವಾದ ಶ್ಲೋಕಗಳಿರ್ತವೆ, ಅದನ್ನು ಪಠನೆ ಮಾಡಿಕೊಳ್ಳಿ. ಅಥವಾ ಓಂ ನಮಃ ಶಿವಾಯ ನಮಃ ಶಿವಾಯ ಎಂಬಂಥ ಈ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರವನ್ನು ಪಠನೆ ಮಾಡೋದು, ಇವೆಲ್ಲವೂ ಈ ಗುರುವಿನ ದೋಷದ ಶಮನಕ್ಕೆ ಒಂದು ಸಹಾಯ ಆಗುತ್ತೆ. ಯಾಕಂದರೆ ಲೋಕ ಗುರುವೇ ಆ ಶಿವನಾಗಿರೋ ಸಾಕ್ಷಾತ್ ಶಂಕರನ ಭಜನೆ ಮಾಡೋದು ಉತ್ತಮ. ಶಿವನ ದೇವರುಗಳ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಅಥವಾ ಸೂರ್ಯನಿಗೆ ಇನ್ನತ್ರ ಅರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು, ಇವೆಲ್ಲವೂ ಒಂದು ಪ್ರಗತಿದಾಯಕವಾಗಿರ್ತದೆ. ಅಥವಾ ಸೋಮವಾರ ಗುರುವಾರದಂದು ಶಿವನ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ದೀಪದ ಆರಾಧನೆಗೆ ಎಣ್ಣೆಯನ್ನು ಕೊಡುವಂಥದ್ದು ಮುಂತಾದವೆಲ್ಲ ಸರಳವಾದ ಪರಿಹಾರ ಮಾರ್ಗ. ಅದೇ ರೀತಿ ವಿಷ್ಣು ಅಥವಾ ನಾರಾಯಣ, ವಿಷ್ಣು, ನಾರಾಯಣ, ಕೃಷ್ಣ, ರಂಗನಾಥ, ವೆಂಕಟೇಶ್ವರ, ಶ್ರೀನಿವಾಸ, ವಾಸುದೇವ ಮುಂತಾದ ಹಲವಾರು ನಾಮಧೇಯಗಳಿಂದ ಕರೆಯಲ್ಪಡುವಂಥ ವಿಷ್ಣುವಿನ ಅಥವಾ ಹರಿಯ ಒಂದು ಸಂಕೇತವಾಗಿ ಈ ವಿಷ್ಣುವಿನ ಭಕ್ತಿ ಮಾಡುವಂಥದ್ದು, ವಿಷ್ಣು ದೇವರ ಸಂದರ್ಶನ, ರಾಮನ ದೇವರುಗಳ ಸಂದರ್ಶನ ಅಥವಾ ಗುರುವಾರ ಎಂದು ವಿಶೇಷವಾಗಿ ಇಂತಹ ದೇವಾಲಯಗಳ ವಿಶೇಷ ಸೇವೆಗಳನ್ನು ಸಲ್ಲಿಸುವಂಥದ್ದು, ತುಳಸಿ ಮಾಲೆ ಅರ್ಪಣೆ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಮುಂತಾದ ಸರಳವಾದ ವಿಷ್ಣು ಅಥವಾ ನಾರಾಯಣರ ಸಂಕೇತವನ್ನು ಶ್ಲೋಕವನ್ನು ಪಠನೆ ಮಾಡುತ್ತದೆ. ಅದೇ ರೀತಿ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಸಹಸ್ರನಾಮ ಅಥವಾ ವೆಂಕಟೇಶ್ವರ ಸುಪ್ರಭಾತ, ವೆಂಕಟೇಶ್ವರ ಅಷ್ಟೋತ್ತರ, ರಾಮ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಸ್ತೋತ್ರ, ರಾಮರಕ್ಷಾ ಸ್ತೋತ್ರ, ಈ ರೀತಿ ಯಾವುದೇ ವಿಷ್ಣುವಿನ ಭಕ್ತಿ ಮಾಡುವಂಥವರು, ವಿಷ್ಣು ಭಕ್ತರು ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕಗಳನ್ನು ಅನುಷ್ಠಾನ ಮಾಡಿ. ಯಾಕಂದರೆ ನಿಮಗೆ ಗುರು ಸ್ವರೂಪವಾಗಿ ನಾರಾಯಣನೇ ಗುರು ಆಗಿರ್ತಾನೆ, ಹಾಗಾಗಿ ನಾರಾಯಣನ ಗುರು ಸ್ವರೂಪವಾಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಅದೇ ರೀತಿ ಈ ಶಿವ ಮತ್ತು ವಿಷ್ಣುವಿನ ಹೊರತಾಗಿ ನೀವು ವಿಶೇಷವಾಗಿ ನಿಮ್ಮ ಕುಲದೇವರನ್ನು ಸಹ ಗುರುವಾಗಿ ಸ್ವೀಕಾರ ಮಾಡ್ಬೋದು. ಯಾರಿಗೆ ಕುಲದೇವರು ಅಂತ ಇರ್ತಾರೆ ಆ ಒಂದು ಕುಲದೇವರು ಅಥವಾ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ದೇವತೆ, ಆ ದೇವರ ಸ್ತೋತ್ರವನ್ನು ಮಾಡುವಂಥದ್ದು, ಇವೆಲ್ಲವೂ ಒಂದು ಉತ್ತಮ ಆಯ್ಕೆ. ಜೊತೆಗೆ ಗುರು ದತ್ತಾತ್ರೇಯರು ಆತರು ಒಂದು ಗುರು ಸ್ವರೂಪನಾಗಿರ್ತಾರೆ. ಹಾಗಾಗಿ ಇದು ಗುರು ದತ್ತಾತ್ರೇಯರ ಭಕ್ತಿ ಮಾಡೋದು, ದತ್ತಾತ್ರೇಯ ಸ್ತೋತ್ರವನ್ನು ಹಾಡುವಂಥದ್ದು. ಜಟಾಧರಂ ಪಾಂಡುರಂಗಂ ಶೂಲಾಸ್ತಂ ಕೃಪಾನಿಧಿಂ ಸರ್ವರೋಗ ಹರಂ ದೇವಂ ದತ್ತಾತ್ರೇಯಂ ಮಹಂ ಭಜೆ ಅಂತ ಆರಂಭ ಆಗುತ್ತೆ. ದತ್ತಾತ್ರೇಯನ ಒಂದು 16 ಶ್ಲೋಕಗಳು ಬರ್ತವೆ, ನಾರದ ರಚಿತವಾದಂಥ ಷೋಡಶ ಶ್ಲೋಕಗಳಿರ್ತವೆ, ಅದನ್ನು ಪಠನೆ ಮಾಡ್ಬೋದು. ಗುರುವಿನ ಸ್ತುತಿ ಸ್ತೋತ್ರವನ್ನು ಮಾಡ್ಬೋದು. ಅಥವಾ ಗುರು ಚರಿತ್ರೆ ಅಂತ ಪಠನೆ ಮಾಡುವಂಥ ಪುಸ್ತಕ ಸಿಗುತ್ತೆ, ಅಂತ ಗುರು ಚರಿತ್ರೆ ಪಠಣವನ್ನು ಮಾಡಿ ಅದರ ಶ್ಲೋಕವನ್ನು, ಅದರ ಅರ್ಥವನ್ನು ನೀವು ಅರ್ಥ ಮಾಡಿಕೊಳ್ಳೋದು. ಗುರು ದತ್ತಾತ್ರೇಯರ ಪೀಠಗಳಿಗೆ ಸಂದರ್ಶನ ಮಾಡುವಂಥದ್ದು. ಈ ರೀತಿ ಆ ಗುರುವಿಗೆ ಸಂಬಂಧಪಟ್ಟ ಶಕ್ತಿಯನ್ನು ದತ್ತಾತ್ರೇಯ ರೂಪದಲ್ಲಿ ಕಾಣುವಂಥದ್ದು. ಇನ್ನು ಆಧುನಿಕ ಯುಗದಲ್ಲಿ ವಿವಿಧ ರೀತಿಯ ಕುಲ ಗುರುಗಳು ಅಥವಾ ವಿವಿಧ ರೀತಿಯ ಗುರುಗಳು ಅಂತ ಹೇಳಿ, ಉದಾಹರಣೆಗೆ ಈಗ ಸಾಯಿಬಾಬಾ ರೂಪದಲ್ಲೋ, ರಾಘವೇಂದ್ರ ಸ್ವಾಮಿಗಳ ಸ್ವರೂಪದಲ್ಲೋ, ಅಥವಾ ಈ ಮಂತ್ರಾಲಯದ ಗುರು ರಾಘವೇಂದ್ರ ಪ್ರಭುಗಳು ಅಥವಾ ಶಿರಡಿ ಸಾಯಿಬಾಬಾ ರೂಪದಲ್ಲೋ ಎಲ್ಲ ಕೆಲವರು ಗುರುವಿನ ಪೀಠವನ್ನು ಅನುಷ್ಠಾನ ಮಾಡ್ತಾರೆ. ಅಂಥವರು ಅಂತಹ ಪೀಠಗಳನ್ನು ಸಹ ಸಂದರ್ಶನ ಮಾಡೋದು, ಅಂತಹ ಗುರುಗಳಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಕುಲಗುರು ಅಂತಂದರು ಕುಲಗುರುಗಳನ್ನು ಗೌರವಿಸಿ ದತ್ತಾತ್ರೇಯ ಗೌರವಿಸ್ಬೋದು, ನಾರಾಯಣ ಅಥವಾ ಶಿವನನ್ನು ಕುರಿತು ಗುರುವಿನ ಸ್ತೋತ್ರವನ್ನು ಹಾಡಿಕೊಳ್ಬೋದಾಗಿದೆ. ಇನ್ನು ಈ ಗುರುವಿಗೆ ಅಲ್ಲದೆ ಗುರು ಗ್ರಹದ ಸ್ವರೂಪವಾಗಿ ನಾವು ಪೂಜೆ ಮಾಡುವಂತಿದ್ರೆ ದೇವಾನಾಂಚ ಋಷಿಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಗುರುವಿನ ಒಂದು ಶ್ಲೋಕ ಬರುತ್ತೆ, ವೇದವ್ಯಾಸ ಭಗವಾನ್ ರಚಿತವಾದಂಥ ನವಗ್ರಹಗಳ ಸ್ತೋತ್ರದಲ್ಲಿ ಆ ಗುರುವಿನ ಶ್ಲೋಕ.
ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಬಹಳ ಸರಳವಾದ ಈ ಗುರುವಿನ ಶ್ಲೋಕ. ಇದನ್ನೇ ನೀವು ಪುನರಾವರ್ತನೆ ಮಾಡಿಕೊಂಡು ಕನಿಷ್ಠ ಪಕ್ಷ 3 ಬಾರಿ ರಿಪೀಟ್ ಮಾಡಿಕೊಂಡು, 3 ಅನ್ನೋದು ಗುರುವಿನ ಸಾಂಕೇತಿಕವಾದ ಸಂಖ್ಯೆ, ಹಾಗೆ 3 ಬಾರಿ ರಿಪೀಟ್ ಮಾಡ್ಬೋದು ಅಥವಾ 6 ಬಾರಿನೋ 108 ಬಾರಿನೋ ಈ ಒಂದು ಶ್ಲೋಕವನ್ನು ಹೇಳ್ಬೋದಾಗಿದೆ. ಇನ್ನು ಗುರುವಿನ ಪ್ರಸಿದ್ಧವಾದ ಪೀಡಾ ಪರಿಹಾರ ಸ್ತೋತ್ರ ಇರುತ್ತೆ. ಈ ರೀತಿ ಬರುತ್ತೆ. ದೇವಮಂತ್ರಿ ವಿಶಾಲಾಕ್ಷ ಸದಾಲೋಕ ಹಿತೇರತಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರುಹು. ಆ ಪೀಡಾ ಪರಿಹಾರ ಸ್ತೋತ್ರನ ಕೇಳ್ಕೊಳ್ಳಿ. ದೇವಮಂತ್ರಿ ವಿಶಾಲಾಕ್ಷ ಸದಾ ಲೋಕ ಹಿತೇರತಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರುಹು. ಇದು ಗುರುವಿನ ಪೀಡಾ ಪರಿಹಾರ ಸ್ತೋತ್ರ. ಇದನ್ನು 3 ಬಾರಿ ಅಥವಾ 3ರ ಗುಣಕದಲ್ಲಿ ಅದನ್ನು ಪಠನೆ ಮಾಡಿಕೊಳ್ಬೋದು, ನಿಮ್ಮ ಆ ಪೀಡೆಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ಗುರುವಿನ ವಿಶೇಷವಾದ ಗಾಯತ್ರಿ ಬರುತ್ತೆ. ಗುರು ಗ್ರಹದ ಗಾಯತ್ರಿ ಈ ರೀತಿ ಬರುತ್ತೆ. ಅದು ಈ ರೀತಿ ಗುರುವಿನ ಒಂದು ಗಾಯತ್ರಿ ಬರುವಂಥದ್ದನ್ನು ನೀವು ಸಹ ವಿಚಾರ ಮಾಡೋದು. ಓಂ ಸುರಾಚಾರ್ಯಾಯ ವಿದ್ಮಹಿ ದೇವಪೂಜಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಓಂ ಸುರಾಚಾರ್ಯಾಯ ವಿದ್ಮಹಿ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಅಂತ ಈ ಗುರುವಿನ ವಿಶೇಷವಾದ ಗಾಯತ್ರಿ ಮಂತ್ರವನ್ನು ಸಹ ನೀವು 3 ಬಾರಿ ಅಥವಾ 108 ಬಾರಿ ಇದನ್ನು ಪಠನೆ ಮಾಡ್ಬೋದಾಗಿದೆ. ಇನ್ನು ಗುರುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ. ಇದನ್ನು 108 ಬಾರಿ ಪಠನೆ ಮಾಡುವಂಥದ್ದು. ಇದು ಗುರುವಿನ ಬೀಜ ಸಹಿತವಾದ ಮೂಲ ಮಂತ್ರ. ಈ ರೀತಿ ನಿಮಗೆ ಯಾವುದು ಸರಳವಾಗಿ ಬರುತ್ತೋ, ಯಾವುದು ಉಚ್ಚಾರವಾಗಿ ಬರುತ್ತೋ ಅದನ್ನು ಸರಳವಾದ ಗುರುವಿನ ಯಾವುದೇ ಮಂತ್ರವನ್ನು ಆಯ್ಕೆ ಮಾಡಬೇಕು. ಅಥವಾ ಕನಿಷ್ಠ ಪಕ್ಷ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಹ ಮಂತ್ರವನ್ನು ನೀವು ಅದನ್ನೇ 3 ಬಾರಿನೋ 6 ಬಾರಿನೋ 108 ಬಾರಿನೋ ಅದನ್ನೇ ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ನೀವು ಗುರು ಸ್ವರೂಪವನ್ನು ಕುರಿತು ಪಠನೆ ಮಾಡಿ, ಭಕ್ತಿ ಮಾಡಿ, ಧ್ಯಾನ ಮಾಡಿ, ಶ್ಲೋಕವನ್ನು ಹೇಳ್ಕೊಳ್ಳುವಂಥದ್ದು ಅಥವಾ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ದಾನ ಧರ್ಮಗಳ ಒಂದು ವಿಶೇಷವಾದ ಅನುಷ್ಠಾನ ಇರುತ್ತೆ. ಗುರುವಿಗೆ ಒಂದು ಧಾನ್ಯವಾಗಿ ಕಡಲೆಕಾಳು, ಹಸಿ ಕಡಲೆಕಾಳು ಕೊಡ್ಬೋದು. ಜೊತೆಗೆ ಕಡಲೆಕಾಳು ಚನ ಅಥವಾ ಈ ಬೆಂಗಲ ಗ್ರಾಮ ಅಂತ ಹೇಳಿದ್ರು ಅಂಥ ಒಂದು ಚನ, ಕಾಬೂಲಿ ಚನ ಆಗುತ್ತೆ, ಯಾವುದೇ ಚನ ಅಂತ ಒಂದು ಕಡಲೆಕಾಳನ್ನು ನೀವು ಅನ್ನದಾನ ನಡೆಸುವ ಸಂಸ್ಥೆಗಳಿಗೋ ಮಠ ಪೀಠಗಳಿಗೋ ಅಥವಾ ಇನ್ನಿತರ ಯಾವುದೇ ಸಂಸ್ಥೆಗಳಿಗೋ ಅದನ್ನು ದಾನವಾಗಿ ಕೊಡುತ್ತದೆ. ಕಡಲೆಕಾಳು, ಕಡಲೆಬೇಳೆ ಅಥವಾ ಕಡಲೆಕಾಳು ಕಡಲೆಬೇಳೆ ಸೇರಿಸಿದ್ದು ಯಾವುದೇ ರೀತಿಯ ಖಾದ್ಯ ಪದಾರ್ಥಗಳನ್ನು ನೀವು ಅಲ್ಲಿ ಅನ್ನದಾನ ನಡೆಸುವ ಸಂಸ್ಥೆಗಳಿಗೆಲ್ಲ ಕೊಡುವಂಥದ್ದು. ಅದೇ ರೀತಿ ಯಾವುದೇ ಒಂದು ವಿದ್ಯಾಸಂಸ್ಥೆಗಳಿಗೆ, ಮಠಗಳಿಗೆ, ಪೀಠಗಳಿಗೆ ನೀವು ಕೊಡುವಂತಹ ಧನದ ರೂಪದ, ಹಣದ ರೂಪದ ಸಹಾಯವನ್ನು ಅಥವಾ ಅಲ್ಲಿನ ಒಂದು ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ವಸ್ತ್ರದ ಸ್ವರೂಪದಲ್ಲೋ ಅಥವಾ ದೇವಾಲಯದ ಅರ್ಚಕರು, ಪುರೋಹಿತರು, ಗುರು ಸ್ವರೂಪದವರಿಗೆ ಯಾವುದೇ ರೀತಿಯ ಈ ವಸ್ತ್ರಗಳನ್ನು ಹಣದ ರೂಪದಲ್ಲೋ ಅಥವಾ ಇನ್ನಿತರ ದವಸ ಧಾನ್ಯಗಳನ್ನು ಸಹ ಕೊಡು ಸಹ ಗುರುವಿನ ಒಂದು ಪ್ರೀತ್ಯರ್ಥ ಆಗತ್ತೆ.
ಹಾಗಾಗಿ ಇಲ್ಲಿ ಗುರುವಿನ ಒಂದು ಪ್ರೀತ್ಯರ್ಥ ದೋಷ ಪರಿಹಾರ್ಥವಾಗಿ ಅನೇಕ ಉಪಾಯಗಳು, ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಸ್ತುತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗಗಳನ್ನು ಅನುಷ್ಠಾನ ಮಾಡುವುದು. ಜೊತೆಗೆ ನಿಮ್ಮಲ್ಲಿ ಮನೆಯಲ್ಲಿ ಇರತಕ್ಕಂಥ ಹಿರಿಯರನ್ನು, ಗುರುಗಳನ್ನು ಮತ್ತು ಹಿರಿಯರನ್ನು ಗೌರವಿಸುವುದು ಸಹ ಗುರುವಿಗೆ ಒಂದು ದ್ಯೋತಕವಾಗಿರುತ್ತೆ. ಹಾಗಾಗಿ ಯಾವ ರೀತಿ ಗುರುಬಲದ ಕೊರತೆ ಇದ್ದರೂ ಯಾವ ಕಾರಣದಿಂದ ಗುರು ಹಿರಿಯರಲ್ಲಿ ಯಾವುದೇ ರೀತಿಯ ಜಗಳವನ್ನು ಕಾಯ್ದಾಗಲಿ, ಅವರನ್ನು ನಿಂದೆ ಮಾಡೋದಾಗಲಿ, ನಿಷ್ಠುರ ಮಾಡೋದಾಗಲಿ, ಅಥವಾ ಅವರನ್ನು ಹೀಯಾಳಿಸೋದು, ಅವಮಾನ ಮಾಡೋದಂಥ ಘಟನೆಗಳನ್ನು ಮಾಡಬೇಡಿ. ಆವಾಗ ಇನ್ನಷ್ಟು ನಿಮ್ಮ ದೋಷಗಳು ನೀವೇ ಹೆಚ್ಚು ಮಾಡಿಕೊಂಡಂತೆ ಆಗುತ್ತೆ. ಹಾಗಾಗಿ ಎಲ್ಲ ಗುರು ಹಿರಿಯರನ್ನು ಗೌರವಿಸಿ, ಮನೆಯ ತಂದೆ ತಾಯಿಯನ್ನು ಅಥವಾ ಇನ್ನಿತರ ನಮ್ಮ ಶಿಕ್ಷಣ ಪಡೆಯುವಂಥ ಕ್ಷೇತ್ರದಲ್ಲಿರುವಂಥ ಗುರುಗಳನ್ನು ಸಹ ಗೌರವದಿಂದ ನಡೆದುಕೊಳ್ಳಿ. ಎಲ್ಲ ರಾಶಿಗಳವರೆಗೂ ಈ ಒಂದು ಗುರುವಿನ ಒಂದು ಮಿಥುನ ರಾಶಿಯ ಗೋಚಾರ ಕಾಲದಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಆ ಗುರು ಅನುಗ್ರಹದಿಂದ ಲೋಕಕ್ಕೆ ಸಮಸ್ತಕ್ಕೆ ಶಾಂತಿ ಸನ್ಮಾನಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು. ಓಂ ಶ್ರೀ ಗುರುಭ್ಯೋ ನಮಃ.